ಡಿ ವೈಎಸ್ ಪಿ ಕೊಟ್ಟಿರೋ ಡಿ ವೈ ಎಸ್ ಪಿ ಹಿಗಾವಿ ಈಗ ಅವ್ರಿಗೆ ಕೊಟ್ಟಿರೋ ಗಾಡಿನ ಅವ್ರ ಮನೆ ಮಕ್ಕಳು ಮಕ್ಕಳುಬೋದು ಕುಟುಂಬದವ್ರಿಗೆ ಕರ್ಕೊಂಡು ಕರ್ಕೊಂಡೋಗೋದಕ್ಕೆ ಬಳಸ್ಕೊಡ್ತೀವಿ ಯಾವ ಅಷ್ಟೇ ಆಗಲಿ ನೀವು ಕೆಲಸ ಮಾಡೋದು ಬಿಟ್ಟಿ ಪಾಪ ಬೆಳಿಗ್ಗೆನೆ ಬಂದು ಕಾಯ್ಕೊಂಡು ಬಿದ್ದಿದ್ದೀರಾ ನಿಮ್ಮ ಕೆಲಸ ಬಿಟ್ಬಿಟ್ಟು ಪಾಪ ನೀವು ನೀವು ನಿಮ್ಮ ಕೆಲಸ ಹಾಳಾಗ್ಬೋದಿ ಪಾಪ ನಿಮ್ಗೂ ಡಿ ವೈ ಎಸ್ ಪಿ ಸಂಬಂಧ ಚೆನ್ನಾಗಿರ್ಬೋದು ಆದ್ರೆ ಸರ್ಕಾರದ್ದು ವೆಹಿಕಲ್ ಪೊಲೀಸ್ ವೆಹಿಕಲ್ ನ ಪಾಪ ಎಲ್ಲೋ ಕಲ್ರು ನಡೆಯೋದಕ್ಕೆ ಸುಳ್ಗಾರ ಮೊದಲೂರು ನಡೆಯೋದಕ್ಕೆ ಬಳಸ್ಬೇಕಾಗಿದ್ದಂಥ ಗಾಡಿ ತಗೊಂಬಂದು ಇವ್ರನ್ನ ಬಳಸೋದಕ್ಕೆ ಇಲ್ಲಿ ಆಟಗಳು ಇದ್ದಾವಲ್ಲಪ್ಪ ಎಷ್ಟೊಂದು ಆಟಗಳು ನಾನು ಆಟದಲ್ಲಿ ಹೋಗ್ತಾ ಇದ್ದೀನಲ್ಲ ಸರ್ ನಂಗು ಬಿಡೋ ನಂಗು ಗಾಡಿ ತಗೊಂಡು ನಂಗೆ ನಂಗು ಬಿಡೋ ನಾನು ಬಿಡಬೇಕು ನಾನೀಗ ಗಾಡಿ ತಗೋತೀನಿ ನನಗೆ ಹೋಗಿ ಪೊಲೀಸ್ ಗಾಡಿ ಪೊಲೀಸ್ ವೆಹಿಕಲ್ ಶಿಕಾರಿ ಡಿ ವೈ ಎಸ್ ಪಿ ಅಂತ ಇವರು ತಗ ನನಗೂ ರೀ ಏನು ಸರ್ಕಾರಿ ವೈಕರ್ ಅಥವಾ ಇದು ಜನರ ಒಡೆಯದ ಕ್ರೂಸರ ಪೊಲೀಸ್ ಗಾಡಿಗೇನೊಂದು ಮರ್ಯಾದೆ ಇಲ್ವಾ ಆ ನಿಮ್ಗೆ ಹೇಳ್ತಾ ಇಲ್ಲ ನಾನು ನೀವು ತೋಬಾರ್ದು ಪೊಲೀಸ್ ಗಾಡಿ ಏನು ಕ್ರೂಸರ್ ಆಯ್ತು ಅಥವಾ ಪೊಲೀಸ್ ಗಾಡಿಗೆ ಒಂದು ಮರ್ಯಾದೆ ಆಯ್ತಾ ಪೊಲೀಸ್ ಅಂದ್ಬಿಟ್ರೆ ಮುಗ್ದಾಯ್ತು ಅವರ ಮಾಡಿದ್ದಾರ ಇಷ್ಟ ಬಂದ್ ಮಾಡ್ಕೋಬಹುದು ಏನ್ ಹೆಂಗ್ ಬೇಕಾಗಿರ್ಬೋದು ಅಂತ ಅನ್ಕೊಬಿಟ್ಟಿದಾರ ನಿಮ್ಮ ಅಡಿ ವೈ ಎಸ್ ಪಿ ಫೋನ್ ಮಾಡ್ರಿ ನೋಡಿ ಇದು ಸರ್ಕಾರಿ ವಾಹನ ಡಿ ದಂತೆ ಪಿಂತೆ ಅವ್ರ ಮನೆ ಮಂದಿ ಎಲ್ಲ ನಮ್ದು ಹಾಕೋದು ಡೀಸೆಲ್ ಡಿ ಕೆಲಸ ಡಿವೈಸ್ಪಿ ಪಿ ಕೆಲಸ ರಿಂಗ್ ಮಾಡೋದು ಜನರನ್ನ ಡಿ ವೈಎಸ್ಪಿ ಅವ್ರ ಮನೆಯವ್ರನ್ನ ಕುಟುಂಬದವ್ರನ್ನ ಇಲ್ಲಿಂದ ಹಾವೇರಿ ರೈಲ್ವೆ ಸ್ಟೇಷನ್ ಶಿಗಾವಿಗೆ ಕರ್ಕೊಂಡೋಗೋದಕ್ಕೆ ಅವ್ರನ್ನ ಕರ್ಕೊಂಡು ಕರ್ಕೊಂಡೋಗೋದಿಕ್ಕೆ ಪೊಲೀಸ್ ಬ್ಯಾನ್ ಬಂದು ನೆನ್ಸ್ಕೊಂಡಿದ್ದಾರೆ ಜನರು ದುಡ್ಡು ಜನರು ಗಾಡಿ ಮಜಾ ಉಡಾಯಿಸ್ತಾ ಇರೋದು ಮಜಾ ಮಜಾ ಉಡಾಯಿಸಿ ಹೇಳೋರಿಲ್ಲ ಕೇಳೋರಿಲ್ಲ ರಾಜ್ಯದ ಮುಖ್ಯಮಂತ್ರಿನ ಒಬ್ಬ ಭ್ರಷ್ಟ ಲುಚ್ಚ ಅವನೇನೆ ಸಾವಿರಾರು ಕೋಟಿನ ಇವತ್ತು ಲೂಟಿ ಹೊಡ್ಕೊಂಡು ಬಿದ್ದಿದ್ದಾನೆ ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಒಬ್ಬ ಭ್ರಷ್ಟ ಮುಖ್ಯಮಂತ್ರಿ ಕೆಳಗಡೆ ಇರ್ತಕ್ಕಂಥ ಆಡಳಿತ ವ್ಯವಸ್ಥೆ ಇವತ್ತು ಇಷ್ಟು ಕುಲ್ಗೆಟ್ಟಿದೆ ಸರ್ಕಾರಿ ವಾಹನಗಳ ಜನಸಾಮಾನ್ಯರು ಇಲ್ಲಿ ಇಲ್ಲಿ ಆಕ್ಚುಲಿ ಒಂದು ವಿಚಾರ ಹೇಳ್ಬೇಕು ಹಾವೇರಿ ರೈಲು ನಿಳ್ಕೊಂಡು ಬಂದಂತವ್ರು ಇನ್ ಎಷ್ಟೇ ದೊಡ್ಡ ಮನುಷ್ಯ ಆಗಿರೋ ಎಷ್ಟೇ ಶ್ರೀಮಂತ ಆಗಿರೋ ದುಡ್ಡು ಇರ್ಲಿ ಏನೇ ಇರಲಿ ಇಲ್ಲಿರುವಂತಹ ಆಟೋಗಳಲ್ಲಿ ಕುರಿಗಳು ತರ ಅಕ್ಷರಶಃ ಕುರಿಗಳ ತರ ಆಟೋಗಳು ತುಂಬಿಕೊಂಡೋಗಿ ನಮ್ಮನ್ನ ಒಸ್ಟ್ಯಾಂಡ್ ಬಿಡ್ತಾರೆ ಕೊಡ್ತಾರೆ ತರಹದ ಒಂದು ವ್ಯವಸ್ಥೆ ಇಲ್ಲ ಕುರಿಗಳ ತರೀಕೆ ಇಲ್ಲಿ ಆದ್ರೆ ಯಾಕೆ ಕುರಿಗಳ ತರಕ್ಕೆ ಜನರು ಇಟ್ಟಿದಾರೆ ವ್ಯವಸ್ಥೆ ಅಂತಂದ್ರೆ ರಾಜಕಾರಣಿಗಳು ರಾಜಕಾರಣಿಗಳು ಅಧಿಕಾರಿಗಳು ಈ ತರಕ್ಕೆ ಅವರು ರಾಜಕೀಯ ವ್ಯವಸ್ಥೆಯನ್ನ ಬಳಸ್ಕೊಂಡು ಅಧಿಕಾರದ ವ್ಯವಸ್ಥೆಯನ್ನ ಬಳಸಿಕೊಂಡು ಸರ್ಕಾರದ ಆಡಳಿತ ವ್ಯವಸ್ಥೆಯನ್ನು ದುರುಪಯೋಗ ಪಡಿಸಿಕೊಂಡು ಈ ತರಕ್ಕೆ ಸರ್ಕಾರಿ ವಾಹನಗಳನ್ನ ಅವರ ಮಕ್ಕಳನ್ನ ಹೆಂಡ್ರದಿರ್ನ ಆ ಹೆಂಡತಿಯರ್ನ ಕರ್ಕೊಂಡು ಹೋಗೋದಿಕ್ಕೆ ಸರ್ಕಾರಿ ವಾಹನಗಳು ಬರ್ತಾವೆ ಹಾಗಾಗಿ ಅವ್ರಿಗೆ ಜನ ತೋರ್ಸಪ್ಪ ಜನ ಹೆಂಗ್ರೆ ಏನು ಜನ ಕುರಿಗಳಿಗೆ ನೋಡಿ ಇದು ಜನ ಡಿ ವೈ ಎಸ್ ಪಿ ಅಂತ ಇವರು ಶಿಖಾವಿ ಡಿ ವೈ ಎಸ್ ಪಿ ಹಾವೇರಿನಲ್ಲಿ ಅವರ ಫ್ಯಾಮಿಲಿ ಕರ್ಕೊಂಡೋಗಿ ಬಂದಿದೆ ಅದಕ್ಕೆ ನಾನೇ ಹೇಳಿದೆ ಇನ್ ಶಿಖಾವಿ ಶಿಖಾವಿ ಅವರ ಡಿವೈಎಸ್ಪಿ ಪಿ ನನ್ನ ಕರ್ಕೊಂಡು ನನ್ನೇರಿಗೆ ಸಿಗಾವಿಗೆ ಹೋಗ್ಬೇಕು ನಾನು ಕರ್ಕೊಂಡು ಅಂತ ಹೇಳಿ ಆ ಡ್ರೈವರ್ನ ಕೇಳ್ತಾ ಇಲ್ಲ ಅವ್ರನ್ನ ಇಳಿಸಿದ್ದಾರೆ ಈಗ ಅವ್ರ ಡಿ ವೈಎಸ್ಪಿ ಮಾತಾಡೋಣ ಯಾವ ಲೆಕ್ಕಾಚಾರದಲ್ಲಿ ಅಥವಾ ಯಾವ ಭಾವದಲ್ಲಿ ಅವರು ಇತರಕ್ಕೆ ಅವರ ಸಂಸ್ಥೆ ಅವರ ಗಾಡಿನ ಬಳಸ್ಕೊತಾ ಇದ್ರು ಅಂತ ಹೇಳಿ ಕೇಳೋಣ ನಮಸ್ಕಾರ ಈಗมา ಈಗ ಯಾರು ಗಾಡಿ ಸರ್ಕಾರಿ ವೆಹಿಕಲ್ ಅನ್ನು ನೀವು ಫ್ಯಾಮಿಲಿಗೆ ಗೆ ಕರ್ಕೊಂಡು ಹೋಗೋದಕ್ಕೆ ಕಳ್ಸಿದ್ರಲ್ಲ ಇದ್ರಲ್ಲ ಇದು ನನಗೆ ಎಲ್ ಟಿಎಸ್ ಇದೆ ಹಾ ಈಗ ಇಲ್ಲಿಂದ ಹಾವೇರಿ ಹಾವೇರಿ ಇಂದ ಆಟೋಗಳು ಬರ್ತವೆ ಆ ಬಸ್ಗಳು ಬೇರೆ ಖಾಸಗಿ ವೆಹಿಕಲ್ ಇದಾವೆ ಅದೆಲ್ಲ ಇಟ್ಕೊಂಡು ನೀವು ಸರ್ಕಾರಿ ವಾಹನನ್ನ ಅದು ಎಸ್ಪೆಷಲಿ ಪೊಲೀಸ್ ವಾಹನನ್ನ ಪೊಲೀಸ್ ಪೊಲೀಸ್ ವೆಹಿಕಲ್ ನೀವು ಇದು ಬಳಸಿಬಿಟ್ರೇಂಗೆ ಹಾ ಮಾಡಬಾರ್ದಲ್ಲ ಸರ್ ನೀವು ಕಾನೂನ ಪರಿಪಾಲನೆ ಮಾಡಿರುವಂತ ಪೊಲೀಸರು ನೀವೇನೇ ಕಾನೂನು ಉಲ್ಲಂಘನೆ ಮಾಡ್ಬಿಟ್ರೆ ಹಿಂಗೆ ಬೇರೆಯವರು ಇನ್ಯಾರು ಮಾಡ್ತಾರೆ ಅಲ್ಲ ಅವ್ರು ಬರ್ಬೇಕು ಆಟೋದಲ್ಲೇ ಬರೋದೇನು ಅವ್ರ ಆಟೋದಲ್ಲಿ ಬರೋದಕ್ಕೆ ಇರೋದವ್ರು ಅವ್ರಿಗೆ ಯಾವ್ದವ್ ಪ್ರಿವಿಲೇಜ್ ಇಲ್ಲ ನಿಮ್ ಗಾಡಿ ಹಚ್ಚೋದಿಕ್ಕೆ ಇದು ಈ ಡಿ ಎಸ್ ಪಿ ಹೇಳ್ತಾ ಇರೋದು ಅವ್ರಿಗೇನೋ ಈ ಅಪ್ಪನ್ಗೆ ಹುಷಾರ್ ಹಾಗಾಗಿ ಈ ಅಪ್ಪ ಇವನ್ ಗಾಡಿನೇ ಅವ್ರನ್ನ ರ ಕಳಿಸ್ಬಿಟ್ಟೆ ಅಂತ ಹೇಳಿ ಈ ತರದ ಉಡಾಫೆ ಮಾತನ್ನ ಅವ್ರು ಹೇಳ್ತಾ ಇದಾರೆ ಬಹುತೇಕವಾಗಿ ಇವ್ರು ತಗೊಳ್ಳಿ ಸರ್ ನಾನ್ ನಿಮ್ಗೆ ಏನು ಹೇಳ್ತಾ ಇಲ್ಲ ಆಯ್ತಾ ನಾನು ಹೇಳ್ತಾ ಇರೋದು ನಿಮ್ ಡಿಒ ಎಸ್ ಅವ್ರು ಮಾಡ್ಕೊಂಡ್ರು ಅದಕ್ಕೆ ಪಾಪ ನೋಡಿ ಅಯ್ಯಪ್ಪ ಮಕ್ಕ ತೊಳ್ದಿಲ್ಲ ಒಬ್ಬ ಏನು ಬಂದ ಇಲ್ಲ ಗೊತ್ತಿಲ್ಲ ಪಾಪ ಓಡ್ ಬಂದ ಗಾಡಿ ಹತ್ಕೊಂಡ ಇಲ್ಲಿ ಅವ್ರಿಗೆ ಸೇವೆ ಮಾಡುದು ಪೊಲೀಸರು ಪೊಲೀಸ್ ಮೇಲಧಿಕಾರಿಗಳು ಇವತ್ತು ಮೆಂದುಗಳನ್ನ ಈ ತರಕೋರ್ ಚಿಕೊಳಕ್ ಬಳಸ್ಕೊತಾ ಇದಾರೆ ಬೆಳಿಗ್ಗೆ ಐನ್ಸ್ ಸಂತಕ ಕಾನ್ಸ್ಟೇಬಲ್ ಬೇರೆ ಬೇರೆ ತರದ ಕೆಲವರ್ಗದ ಸಿಬ್ಬಂದಿಗಳನ್ನ ಪೊಲೀಸರು ಈ ತರಕ್ಕೆ ಅವ್ರ ಹೆಂಡತಿ ಮಕ್ಕಳಿಗೆ ಚಾಕ್ರಿ ಮಾಡೋದಕ್ಕೆ ಅವ್ರ ಮನೆಯಲ್ಲಿ ಚಾಕ್ರಿ ಮಾಡೋದಿಕ್ಕೆ ಅವ್ರಿಗೆ ಕಾನೂನುಗಳನ್ನ ತಂದುಕೊಡೋದಕ್ಕೆ ಇವತ್ತು ನಾನು ನೋಡ್ತಾ ಮೆಡಿಕಲ್ ಶಾಪ್ ಅಲ್ಲಿ ಕಾನೂನುಗಳನ್ನ ಗಳನ್ನ ಹೋಗೋದಕ್ಕೆ ಪೊಲೀಸ್ ಕಾನ್ಸ್ಟೇಬಲ್ ಗಳು ಬರ್ತಾರೆ ಕಾನೂನು ಗಳನ್ನ ತಗೊಂಡು ಹೋಗೋಕೆ ಈ ತರಕ್ಕೆ ಪೊಲೀಸರು ಇವತ್ತು ಮೇಲಧಿಕಾರಿಗಳು ಆ ಕೆಳವರ್ಗದ ಅಧಿಕಾರಿಗಳನ್ನ ದುರುಪಯೋಗ ಪಡಿಸ್ಕೊತಾದ್ರೆ ಭಾಗಾಗಿ ಆರು ಗಂಟೆಗೆ ಅಪ್ಪ ಐದು ಗಂಟೆಗೆ ಕಾಯ್ಕೊಂಡು ಕೂತಿದ್ದೇನೋ ಇವ್ರನ್ನೆಲ್ಲ ಕರ್ಕೊಂಡು ಹೋಗ್ಬಪ್ಪ ತುಂಬ್ಕೊಂಡು ಹೋಗೋದಕ್ಕೆ ಯಾರು ದುಡ್ಡು ಯಾರು ಆಡಳಿತ ಯಾರು ಕೊಳ್ಳೆ ಹೊಡಿತಾ ಇದಾರೆ ಮಜಾ ಉಡಿತಾ ಇದ್ದಾರೆ ಒಟ್ಟಿನಲ್ಲಿ ಮಜಾ ಉಡಾಯಿಸ್ತಾ ಇದಾರೆ ರಾಜ್ಯದ ಜನರು ಇದನ್ನೆಲ್ಲ ಅರ್ಥ ಮಾಡ್ಕೋಬೇಕು ಇದನ್ನೆಲ್ಲ ಕಾಯೋದಕ್ಕೆ ನಿಲ್ಸೋದಿಕ್ಕೆ ತಡೆಯೋದಕ್ಕೆ ಒಂದ್ ರೀತಿಯಾಗಿ ಒಂದು ಪಡೆಯಾಗಿ ಆರ್ ಎಸ್ ಪಕ್ಷ ಕೆಲಸ ಮಾಡ್ತಾ ಇದೆ ಜನರು ಅರ್ಥ ಮಾಡಿಕೊಂಡು ಅಂತ ಪಕ್ಷಕ್ಕೆ ಬೆಂಬಲಿಸಬೇಕು ಅಂತವರನ್ನ ಜನಪ್ರತಿನಿಧಿಗಳನ್ನಾಗಿ ಆಯ್ಕೆ ಮಾಡಿ ಕಳಿಸ್ಬೇಕು ಇವತ್ತು ರವಿ ರವಿಕೃಷ್ಣ ರೆಡ್ಡಿ ಅವರನ್ನ ನಾವು ಚುನಾವಣೆಗೆ ನಿಲ್ಸಬೇಕು ಅಂತ ಹೇಳಿ ಅವ್ರನ್ನ ಅಕಾಲಿ ಕಲ್ಸ್ಬೇಕು ಒಂದು ಪ್ರಾಮಾಣಿಕವಾದ ರಾಜಕಾರಣವನ್ನ ನಿಜವಾದಂತಹ ನ್ಯಾಯಯುತವಾದಂತಹ ನಿಷ್ಪಕ್ಷವಾದಂತಹ ನಿಸ್ವಾರ್ಥವಾದಂತಹ ರಾಜಕಾರಣ ಅಂತ ಅಂದ್ರೆ ಹೇಗೆ ಅನ್ನೋದನ್ನ ಇಡೀ ರಾಜ್ಯಕ್ಕೆ ಮತ್ತೆ ದೇಶಕ್ಕೆ ಶಿಗಾವಿಯಿಂದ ಕಲ್ಸಿಕೊಡ್ಬೇಕು ಅಂತ ಹೇಳಿ ರವಿಕೃಷ್ಣ ರೆಡ್ಡಿ ಅವರು ಇವತ್ತು ಮುಂದಾಗ್ತಾ ಇದ್ದಾರೆ ಸೊ ಆ ಕೆಲಸಕ್ಕಾಗಿ ನಾವು ಇವತ್ತು ಸಿಗ್ಗಾವಿಗೆ ಆ ಹೋಗೋದಕ್ಕೆ ಅಂತ ಬಂದ್ವಿ ಆ ಸಂದರ್ಭದಲ್ಲಿ ಇವರು ಪೊಲೀಸರು ಪೊಲೀಸವರನ್ನ ಮನೆಯವ್ರನ್ನ ಕರ್ಕೊಂಡು ಹೋಗೋದಿಕ್ಕೆ ಆ ಗಾಡಿ ತಗೊಂಡ್ಬಂದು ಕಾರಣಕ್ಕೆ ನಾವು ಹುಡಿಕೊಂಡು ಹುಡಿಕೊಂಡು ಪೊಲೀಸ್ ಹತ್ರ ಹೋಗ್ತಾ ಇಲ್ಲ ಪೊಲೀಸ್ ಕೆಲವೊಂದು ಪೊಲೀಸ್ ಆಗ್ಲಿ ಅವ್ನ ಯಾವನೇ ಆಗ್ಲಿ ಸರ್ಕಾರ ದುಡ್ಡು ದುಡ್ಬಳಕೆ ಮಾಡ್ಕೊತ ಪೊಲೀಸ್ ಆಗ್ಲಿ ಇನ್ನೊಬ್ಬ ಆಗ್ಲಿ ನಮ್ ಕಣ್ಣಿಗೆ ಕಂಡ್ರೆ ನಾವು ಅದನ್ನ ತಡಿತೀವಿ ಅವ್ನ ಇಂಥದ್ದೇ ದೊಡ್ಡ ಮನುಷ್ಯ ಅಂತ ಹೇಳಿ ನಾವು ಕೇರ್ ಮಾಡೋದಿಲ್ಲ ಹಾಗಾಗಿ ಇವ್ರನ್ನ ಕೇಳಿದಕ್ಕೆ ಈಗ ಪೊಲೀಸಿಯ ಡಿ ವೈಎಸ್ಪಿ ಏನಪ್ಪ ಹೆಸರು ಒಂದು ಿ ಡಿ ವೈಎಸ್ಪಿ ಸುಲೇಮಾನ್ ಸಸ್ಪೆಂಡ್ ಮಾಡಬೇಕು ಹಾವೇರಿಯ ಎಸ್ಪಿ ಈ ಕೂಡಲೇ ಸುಲೇಮಾನು ಒಬ್ಬ ಅಯೋಗ್ಯ ತಾನು ತನಗೆ ಕೊಟ್ಟಂತಹ ಸರ್ಕಾರಿ ಸೇವೆಯನ್ನ ತನ್ನ ಜನರ ಸೇವೆ ಮಾಡಿದ ಕೊಟ್ಟಂತ ಸರ್ಕಾರಿ ಸವಲತ್ತನ್ನ ದುರ್ಬಳಕೆ ಮಾಡಿಕೊಂಡಿದ್ದಾನೆ ಅಂತ ಹೇಳಿ ನ ಈ ಕೂಡಲೇ ಈ ಕೂಡಲೇ ಎಸ್ ಪಿ ಅವರು ಅಮಾನತ್ ಮಾಡಬೇಕು ಯೂಜ್ವಲಿ ಎಸ್ ಪಿ ಅವರು ಐ ಎಸ್ ಓದ್ಕೊಂಡು ಬಂದಿರತಕ್ಕಂತ ಎಸ್ಪಿಗಳು ನಿಜವಾಗ್ಲೂ ಅವ್ರು ಒಂದಷ್ಟು ದಕ್ಷತನಲ್ಲಿ ಆ ನಿಟ್ಟಲ್ಲಿ ಅವರು ಕೆಲಸ ಮಾಡ್ತಾರೆ ಈ ಸುಲೆಮಾನ್ ದುರ್ಬಳಕೆ ಮಾಡಿಕೊಂಡಂತ ಸುಲೇಮಾನ್ ಡಿವೈಎಸ್ಪಿ ವೈಎಸ್ಪಿ ಸಿಗ್ಗಾವಿ ಡಿ ವೈಎಸ್ಪಿನ ಅವರು ಅಮಾನತ್ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸದಲ್ಲಿ ನಾನು ಲೈವ್ ನ ಮುಗಿಸ್ತಾ ಇದ್ದೀನಿ ದಯಮಾಡಿ ಎಲ್ಲರೂ ಕೆಆರ್ ಎಸ್ ಪಕ್ಷ ಬೆಂಬಲಿಸಿ ನಮಸ್ಕಾರ